ಯ್ರೂಡ ನೀಲೋ ಯತ್ರಿಕೂಡ ನೀಚು ಸಾಗಲೋ ಅಮೂಲ್ಯ ಮೈನ ದಾನಮೋ अमूल्यमयी न दानमुग पुनु एषु नु पुति नीनु परवासिनि ने जगमुन प्रभुव प्रवासिनि ने जगमुन प्रभुवा ನಡಚು ನಾನು ನಿದಾರಿ ನಾಗುರಿ ನೀವೇನ ಪ್ರಭುವ ನಾಗುರಿ ನೀವೆನ ಪ್ರಭುವ ನೀದರಿ ನೀಚರೆ ದೇನು ನೀನು ನೀದರಿ ನೀಚರೆನು ಪರವಾಗಿ ಜಗುನಾ ಪ್ರಭುವಾ ಪರವಿ ನೆ ಜಗಮುನಾ ಪ್ರಭುವಾ ನಡಚು ಚು ನಾನು ನಿಧಾರಿ ನಾಗುರಿ ನೀವೇನ ಪ್ರಭುವಾ ನಾಗುರಿ